ಸರ್ವರಿಗೂ ಆದರದ ಸ್ವಾಗತ. ಬಿಗ್ ಡಿಜಿಟಲ್ ಸೇವಾ ಕೇಂದ್ರ ಸಿದ್ದಾಪುರ ಸಂಪರ್ಕಿಸಲು ಏಳು ಆರು ಏಳು ಡಬಲ್ ಆರು ಎರಡು ಶೂನ್ಯ ಎರಡು ಡಬಲ್ ಆರು ಕರೆ ಮಾಡಿ. ಕಾಮನ್ ಸರ್ವೀಸ್ ಸೆಂಟರ್ ಸಿಎಸ್ಸಿ ಎಲ್ಲಾ ಸೇವೆಗಳನ್ನು ಮಾಡಿ ಕೊಡಲಾಗುವುದು. ಗ್ರಾಮ ಒನ್ನಲ್ಲಿ ಇರುವ ಸರ್ವಿಸ್ಗಳನ್ನು ಒಳಗೊಂಡಿದೆ. ಹೊಸ ಆಧಾರ ಕಾರ್ಡ್ ತಿದ್ದುಪಡಿ ಮಾಡುತ್ತವೆ. ಇಂಡಿಯನ ಬ್ಯಾಂಕಿನ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡುತ್ತವೆ. ಈ ಶ್ರಮ ಕಾರ್ಡ್ ವಾಹನಗಳ ವಿಮೆ ಮಾಡಲಾಗುತ್ತದೆ. ಆಧಾರ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡುವುದು. ಬಿಪಿಎಲ್ ಎಪಿಎಲ್ ಅಂತೋದಯ ರೇಷನ ಕಾರ್ಡ್ ಪ್ರಿಂಟ್ ತೆಗೆದು ಕೊಡುತ್ತೇವೆ. ಯುವ ನಿಧಿ ಸ್ವಯಂ ಘೋಷಣೆ ಮಾಡಿ ಕೊಡಲಾಗುವುದು. ಗೃಹ ಲಕ್ಷ್ಮಿ ಅರ್ಜಿ ಹಾಕುತ್ತವೆ. ಪಿಂಚಣಿದಾರರ ಲೈಫ್ ಸರ್ಟಿಫಿಕೇಟ್, ನಿಮ್ಮ ಹಳೆಯ ವೋಟರ್ ಕಾರ್ಡ್ನ್ನು ಡಿಜಿಟಲ್ ಪ್ರಿಂಟ್ ಹೊಲದ ಮತ್ತು ಮನೆಯ ಇಸಿ ಕೊಡುತ್ತವೆ. ಪೊಲೀಸ್ ವೆರಿಫಿಕೇಶನ್ ವಾಹನಗಳ ಡಿಜಿಟಲ್ ನಂಬರ ಪ್ಲೇಟ ಹಾಸ್ಟೆಲ್ ಅರ್ಜಿ ಹಾಕುತ್ತವೆ. ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಸೇವೆಗಳನ್ನು ಮಾಡುತ್ತೇವೆ. ಪ್ಯಾನ್ ಕಾರ್ಡ್, ಪಾಸ್ಪೋರ್ಟ್ ಪೋ ಸೈಜ್ ಫೋಟೋ, ವೋಟರ ಕಾರ್ಡ್ ಹೊಸದು ತಿದ್ದುಪಡಿ ಮಾಡಲಾಗುತ್ತದೆ. ನಿಮ್ಮ ಆಧಾರ ನವೀಕರಣ ಮಾಡುತ್ತವೆ. ರೈತರಿಗೆ ಗಂಗಾ ಕಲ್ಯಾಣ ಯೋಜನೆಯ ವಿದ್ಯಾರ್ಥಿಗಳ ಬಸ್ ಪಾಸ್, ಪಿಎಂ ಕಿಸಾನ್ ಹೊಸ ಅರ್ಜಿ, ಇ ಕೆವೈಸಿ, ಕಾರ್ಮಿಕ card, senior citizen card, passport ಸೇವೆ, ನಾಡಕಚೇರಿ ಸೇವೆ, ವಾಹನ ವಿಮೆ ಮಾಡುತ್ತೇವೆ. ರೇಷನ್ ಕಾರ್ಡ್ ಡೂಪ್ಲಿಕೇಟ್ ಆರ್ಸಿಡಿಎಲ್ ಇ ಶ್ರಮ್ ಮಾಡಿಕೊಡಲಾಗುವುದು. ಐದು ಲಕ್ಷದ ಆಯುಷ್ಮಾನ ಕಾರ್ಡ್, ವೋಟರ್ ಕಾರ್ಡ್ ತಿದ್ದುಪಡಿಯನ್ನು ಮಾಡುತ್ತವೆ. ಎಲ್ಲಾ ತರಹದ ಫಾರ್ಮಗಳು ಸಿಗುತ್ತದೆ. ಸ್ವಾವಲಂಬನೆ ಸಾರಥಿ ಯೋಜನೆ, ಗಂಗಾ ಕಲ್ಯಾಣ ನೀರಾವರಿ ಯೋಜನೆ, ಸ್ವಯಂ ಉದ್ಯೋಗ, ನೇರ ಸಾಲ, ಎಲ್ಲಾ ನಿಗಮಗಳ ಅರ್ಜಿಗಳನ್ನು ಹಾಕುತ್ತೇವೆ. Ration card print document update, ವಾಹನ ವಿಮೆಯನ್ನು ನೀಡುತ್ತದೆ. ರೇಷನ್ ಕಾರ್ಡ್ ಸೇರ್ಪಡೆ ತಿದ್ದುಪಡಿ ಮಾಡಲಾಗುತ್ತದೆ. ಈ ಶ್ರಮ ಕಾರ್ಡ್ ನಮ್ಮಲ್ಲಿ ಇಂಡಿಯನ್ ಭಾರತ ಸಿಲಿಂಡರ್ ಸಿಗುತ್ತವೆ. ಬಸ್ ಪಾಸ್, ಕಾರ್ಮಿಕ ಕಾರ್ಡ್. ಸರ್ವರಿಗೂ ಆದರದ ಸ್ವಾಗತ. ಬಿಗ್ ಡಿಜಿಟಲ್ ಸೇವಾ ಕೇಂದ್ರ ಸಿದ್ದಾಪುರ ಸಂಪರ್ಕಿಸಲು ಏಳು ಆರು ಏಳು ಡಬಲ್ ಆರು ಎರಡು ಶೂನ್ಯ ಎರಡು ಡಬಲ್ ಆರು ಕರೆ ಮಾಡಿ. ಕಾಮನ್ ಸರ್ವೀಸ್ ಸೆಂಟರ್ ಸಿಎಸ್ಸಿ ಎಲ್ಲಾ ಸೇವೆಗಳನ್ನು ಮಾಡಿ ಕೊಡಲಾಗುವುದು. ಗ್ರಾಮ ಒನ್ನಲ್ಲಿ ಇರುವ ಸರ್ವಿಸ್ಗಳನ್ನು ಒಳಗೊಂಡಿದೆ. ಹೊಸ ಆಧಾರ ಕಾರ್ಡ್ ತಿದ್ದುಪಡಿ ಮಾಡುತ್ತವೆ. ಇಂಡಿಯನ ಬ್ಯಾಂಕಿನ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡುತ್ತವೆ. ಈ ಶ್ರಮ ಕಾರ್ಡ್ ವಾಹನಗಳ ವಿಮೆ ಮಾಡಲಾಗುತ್ತದೆ. ಆಧಾರ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡುವುದು. ಬಿಪಿಎಲ್ ಎಪಿಎಲ್ ಅಂತೋದಯ ರೇಷನ್ ಕಾರ್ಡ್ ಪ್ರಿಂಟ್ ತೆಗೆದು ಕೊಡುತ್ತೇವೆ. ಯುವ ನಿಧಿ ಸ್ವಯಂ ಘೋಷಣೆ ಮಾಡಿ ಕೊಡಲಾಗುವುದು. ಗೃಹ ಲಕ್ಷ್ಮಿ ಅರ್ಜಿ ಹಾಕುತ್ತವೆ. ಪಿಂಚಣಿದಾರರ ಲೈಫ್ ಸರ್ಟಿಫಿಕೇಟ್, ನಿಮ್ಮ ಹಳೆಯ ವೋಟರ್ ಕಾರ್ಡ್ನ್ನು ಡಿಜಿಟಲ್ ಪ್ರಿಂಟ್ ಹೊಲದ ಮತ್ತು ಮನೆಯ.
ಇಸಿ ಕೊಡುತ್ತವೆ ಪೊಲೀಸ್ ವೆರಿಫಿಕೇಶನ ವಾಹನಗಳ ಡಿಜಿಟಲ್ ನಂಬರ ಪ್ಲೇಟ ಹಾಸ್ಟೆಲ್ ಅರ್ಜಿ ಹಾಕುತ್ತವೆ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸೇವೆಗಳನ್ನು ಮಾಡುತ್ತೇವೆ PAN card passport photo size photo voter card ಹೊಸದು ತಿದ್ದುಪಡಿ ಮಾಡಲಾಗುತ್ತದೆ ನಿಮ್ಮ ಆಧಾರ ನವೀಕರಣ ಮಾಡುತ್ತವೆ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆಯ ವಿದ್ಯಾರ್ಥಿಗಳ ಬಸ್ ಪಾಸ್ ಪಿಎಂ ಕಿಸಾನ್ ಹೊಸ ಅರ್ಜಿ ಇ ಕೆವೈಸಿ ಕಾರ್ಮಿಕ card senior citizen card passport ಸೇವೆ ನಾಡಕಚೇರಿ ಸೇವೆ ವಾಹನ ವಿಮೆ ಮಾಡುತ್ತೇವೆ ration card duplicate R C D L E Shram ಮಾಡಿಕೊಡಲಾಗುವುದು ಐದು ಲಕ್ಷದ ಆಯುಷ್ಮಾನ ಕಾರ್ಡ್ ವೋಟರ್ ಕಾರ್ಡ್ ತಿದ್ದುಪಡಿಯನ್ನು ಮಾಡುತ್ತವೆ ಎಲ್ಲಾ ತರಹದ ಫಾರ್ಮಗಳು ಸಿಗುತ್ತದೆ ಸ್ವಾವಲಂಬನೆ ಸಾರಥಿ ಯೋಜನೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಸ್ವಯಂ ಉದ್ಯೋಗ ನೇರ ಸಾಲ ಎಲ್ಲಾ ನಿಗಮಗಳ ಅರ್ಜಿಗಳನ್ನು ಹಾಕುತ್ತೇವೆ ration card print document update ವಾಹನ ವಿಮೆಯನ್ನು ನೀಡುತ್ತದೆ.
ಆದರದ ಸ್ವಾಗತ ಬಿಗ್ ಡಿಜಿಟಲ್ ಸೇವಾ ಕೇಂದ್ರ ಸಿದ್ದಾಪುರ ಸಂಪರ್ಕಿಸಲು ಏಳು ಆರು ಏಳು ಡಬಲ್ ಆರು ಎರಡು ಶೂನ್ಯ ಎರಡು ಡಬಲ್ ಆರು ಕರೆ ಮಾಡಿ Common
ರೇಷನ್ ಕಾರ್ಡ್ ಸೇರ್ಪಡೆ ತಿದ್ದುಪಡಿ ಮಾಡಲಾಗುತ್ತದೆ ಈ ಶ್ರಮ ಕಾರ್ಡ್ ನಮ್ಮಲ್ಲಿ ಇಂಡಿಯನ್ ಭಾರತ ಸಿಲಿಂಡರ್ ಸಿಗುತ್ತವೆ. ಬಸ್ ಪಾಸ್ ಕಾರ್ಮಿಕ card. service centre C S C ಎಲ್ಲಾ ಸೇವೆಗಳನ್ನು ಮಾಡಿಕೊಡಲಾಗುವುದು ಗ್ರಾಮ ಒನ್ನಲ್ಲಿ ಇರುವ ಸರ್ವಿಸ್ಗಳನ್ನು ಒಳಗೊಂಡಿದೆ ಹೊಸ ಆಧಾರ ಕಾರ್ಡ್ ತಿದ್ದುಪಡಿ ಮಾಡುತ್ತವೆ ಇಂಡಿಯನ್ ಬ್ಯಾಂಕಿನ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಮಾಡುತ್ತವೆ ಈ ಶ್ರಮ ಕಾರ್ಡ್ ವಾಹನಗಳ ವಿಮೆ ಮಾಡಲಾಗುತ್ತದೆ ಆಧಾರ ಡಾಕ್ಯುಮೆಂಟ್ ಅಪ್ಡೇಟ್ ಮಾಡುವುದು ಬಿಪಿಎಲ್ ಎಪಿಎಲ್ ಅಂತೋದಯ ರೇಷನ್ ಕಾರ್ಡ್ ಪ್ರಿಂಟ್ ತೆಗೆದು ಕೊಡುತ್ತೇವೆ ಯುವ ನಿಧಿ ಸ್ವಯಂ ಘೋಷಣೆ ಮಾಡಿ ಕೊಡಲಾಗುವುದು ಗೃಹ ಲಕ್ಷ್ಮಿ ಅರ್ಜಿ ಹಾಕುತ್ತವೆ ಪಿಂಚಣಿದಾರರ ಲೈಫ್ ಸರ್ಟಿಫಿಕೇಟ್ ನಿಮ್ಮ ಹಳೆಯ ವೋಟರ್ ಕಾರ್ಡ್ನು ಡಿಜಿಟಲ್ ಪ್ರಿಂಟ್ ಹೊಲದ ಮತ್ತು ಮನೆಯ ಇಸಿ ಕೊಡುತ್ತವೆ ಪೊಲೀಸ್ ವೆರಿಫಿಕೇಶನ ವಾಹನಗಳ ಡಿಜಿಟಲ್ ನಂಬರ ಪ್ಲೇಟ ಹಾಸ್ಟೆಲ್ ಅರ್ಜಿ ಹಾಕುತ್ತವೆ ಕೇಂದ್ರ ಸರ್ಕಾರದ ರಾಜ್ಯ ಸರ್ಕಾರದ ಸೇವೆಗಳನ್ನು ಮಾಡುತ್ತೇವೆ PAN card passport photo size photo voter card ಹೊಸದು ತಿದ್ದುಪಡಿ ಮಾಡಲಾಗುತ್ತದೆ ನಿಮ್ಮ ಆಧಾರ ನವೀಕರಣ ಮಾಡುತ್ತವೆ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆಯ ವಿದ್ಯಾರ್ಥಿಗಳ ಬಸ್ ಪಾಸ್ ಪಿಎಂ ಕಿಸಾನ್ ಹೊಸ ಅರ್ಜಿ ಇ ಕೆವೈಸಿ ಕಾರ್ಮಿಕ card senior citizen card passport ಸೇವೆ ನಾಡಕಚೇರಿ ಸೇವೆ ವಾಹನ ವಿಮೆ ಮಾಡುತ್ತೇವೆ ration card duplicate R C D L E Shram ಮಾಡಿಕೊಡಲಾಗುವುದು ಐದು ಲಕ್ಷದ ಆಯುಷ್ಮಾನ ಕಾರ್ಡ್ ವೋಟರ್ ಕಾರ್ಡ್ ತಿದ್ದುಪಡಿಯನ್ನು ಮಾಡುತ್ತವೆ ಎಲ್ಲಾ ತರಹದ ಫಾರ್ಮಗಳು ಸಿಗುತ್ತದೆ ಸ್ವಾವಲಂಬನೆ ಸಾರಥಿ ಯೋಜನೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಸ್ವಯಂ ಉದ್ಯೋಗ ನೇರ ಸಾಲ ಎಲ್ಲಾ ನಿಗಮಗಳ ಅರ್ಜಿಗಳನ್ನು ಹಾಕುತ್ತೇವೆ ration card print document update ವಾಹನ ವಿಮೆಯನ್ನು ನೀಡುತ್ತದೆ ರೇಷನ್ ಕಾರ್ಡ್.